ಮೊನ್ನೆ ಶೌಚಾಲಯ ಪ್ರಶ್ನೆ ಮಾಡಿದ್ರ ಫಲವಾಗಿ ಈಗ ಈ ಶೌ ಈ ಶೌಚಾಲಯಕ್ಕೆ ಸುಣ್ಣ ಬಣ್ಣ ಹಚ್ಚಿ ಒಂದೀಟು ಚಂದ ಕಾಣೋಂಗೆ ಮಾಡಿ ನಿಂದ್ರಿಸ್ಯಾರ ನಮ್ಮ ಪಂಚಾಯತಿಯವರು. ನಮಗಂತೂ ಈ ಶೌಚಾಲಯ ಏನು ಸೇಫ್ಟಿ ಅಂತ ಅನ್ಸಾತಿಲ್ಲ ಇದು. ಆಮ್ಯಾಗ ಇನ್ನೊಂದು ಏನಂತಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಮೂಲವಾಗಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಇಲ್ಲಿ.
ಇದು ಪುರುಷರದು, ಇದು ಮಹಿಳೆಯರದು. ಇಲ್ಲಿ ಮಹಿಳೆಯರಿಗೆ ಸೇಫ್ಟಿನೇ ಇಲ್ಲ ಇಲ್ಲಿ.
ಬಾ ಅದು ಗಂಡು ಹುಡುಗರ್ದು ಅದೇ ಥರ ಮಾಡ್ಯಾರ, ಹೆಣ್ಣು ಹುಡುಗರ್ದು ಅದೇ ಥರ ಮಾಡ್ಯಾರ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ. ಆಮೇಲೆ ಅಲ್ಲಿ ಒಳಗೆ ಸೇಫ್ಟಿ ವಾಲ್ಸ್ ಇಲ್ಲ, ಏನಿಲ್ಲ. ಈಗ ಇದನ್ನು ಹ್ಯಾಂಡೋವರ್ ಕೊಡ್ತೇವೆ ಅಂಥೇಳಿ ಇವರು ಶಾಲಿಗೆ ಫೋನ್ ಮಾಡ್ಯಾರ. ಆ ಇಂಜಿನಿಯರ್ ನೋಡಿದ್ರೆ ಇಂಜಿನಿಯರ್ ಫೋನ್ ಎತ್ತು ಫೋನ್ ಎತ್ತತ್ತಿಲ್ಲ. ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಅಧಿಕಾರಿಗಳು ಮತ್ತು ನಾಯಕರು ಏನು ಗ್ರಾಮ ಪಂಚಾಯತಿಯಾಗ ಮೆಂಬರ್ ಇದೆಲ್ಲ ಮಾಡ್ಯಾರಲ್ಲ,
ಅರ್ಧಂಬರ್ಧ ಸುಣ್ಣ ಹಚ್ಚಿ ಬಣ್ಣ ಹಚ್ಚಿ
ಹೆಸರು ಐತ್ರಿ.
ಯಾರೂ ಸಹಿತ ಇದ್ರ ಬಗ್ಗೆ ಸರಿಯಾದ ಗಮನ ಹರಿಸಿಲ್ಲ.
ಸೇಫ್ಟಿನೇ ಇರಲಿಲ್ಲ ಹೆಣ್ಮಕ್ಳಿಗೆ.
ಐತೆ ಅದರ ಪ್ಲಾನಿಂಗ್ ಪ್ರಕಾರ.
ಪೂರಾ ಈ ವ್ಯವಸ್ಥೆಯನ್ನು ಹದಗೆಡ್ಸ್ಬಿಟ್ಟಾರೆ ನೋಡ್ರಿಪ್ಪ ಇದನ್ನು. ಮತ್ತು ಇದು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಬಜೆಟ್ ಅಂತೇಳಿ ಹೇಳಿ ಇದನ್ನು ಬಿಲ್ ಮಾಡ್ಯಾರ.
ಅದು ಅರವತ್ತೈದು ಲಕ್ಷ ರೂಪಾಯಿ ನೀರು ಆಗಿ ಹೋಗಿತ್ತು.
ನಿಮಗೆ ನಾಲ್ಕು ಲಕ್ಷದ ಅನ್ಸುತ್ತೆ ನೋಡ್ರಿ ಇದು ಸ್ವಲ್ಪ.